BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಯಾರು ನಮ್ಮ ಸಣ್ಣ ಮಗು ಫೋನ್ ಮಾಡಿದ್ರು ಕೆಲಸ ಮಾಡಬೇಕು, ಸಣ್ಣ ಮಗು ಮಾಡಿದ್ರು ಕೆಲಸ ಮಾಡ್ಬೇಕು. ಬಂದು ಕೆಲಸ ಪಬ್ಲಿಕ್ ಅಟೆಂಡ್ ಮಾಡಬೇಕು. ತಿರ್ಗಾ ನಾನು ಹೇಳಿಲ್ಲ, ಮಿನಿಸ್ಟರ್ ಹೇಳ್ಬೇಕು, ಅವೆಲ್ಲ ಇಲ್ಲ. ಎಲ್ಲಾರ್ದು ನೀವು ಬಂದು ಪರ್ಸನಲ್ ಆಗಿ ಕುತ್ಕೊಂಡು, ಬರೀ ಈ ರೋಡ್ ಅಲ್ಲ, ಬರೀ ಈ ಏರಿಯಾ ಅಲ್ಲ, ಇಡೀ ಹೆಬ್ಬಾಳ ಇನ್ಕ್ಲೂಡಿಂಗ್ this ward ನೀವೆಲ್ಲ ಸರಿಯಾಗಿ ನೋಡ್ಕೊಂಡಿದ್ರೆ ಯಾಕೆ ಇಷ್ಟು ಜನ ಕಂಪ್ಲೇಂಟ್ ಮಾಡಿರೋರು? ಯಾಕಮ್ಮ ಮಾಡಿರೋರು? ಕುಡಿಯೋ ನೀರು ಸಮಸ್ಯೆ, ನಿಮ್ದು ಸ್ಟಾಮ್ ವಾಟರ್ ಇದು ಎಂಥದ್ದು, ನಿಮ್ದು ಚರಂಡಿ ಸಮಸ್ಯೆ, ನಿಮ್ದು ಎಲ್ಲಿ ನಮ್ಮ ಇವನು ಈರಣ್ಣ ನಿಮ್ದು ಸಮಸ್ಯೆ. ಇಲ್ಲ, ನೀನು ಚಾರ್ಜ್ ತಗೊಂಡ ಚಾರ್ಜ್ ತಗೊಂಡ ಬಂದು ಎಲ್ಲ ವಿಸಿಟ್ ಮಾಡ್ತಾ ಇರ್ಬೇಕು. ವಾರಕ್ಕೆ ಒಂದಿನ ಇಲ್ಲಿ ಒಂದೊಂದು ವಾರ್ಡ್ ಇಟ್ಕೋಬೇಕು, ಇಡೀ ವಾರ್ಡ್ ಓಡಾಡ್ಬೇಕು ಎಲ್ಲಾನು. ಒಂದಿನ ತರ್ಟಿ ತ್ರೀ, ಒಂದಿನ ಟ್ವೆಂಟಿ, ಒಂದಿನ ಯಾವ್ದು ಫಾರ್ಟಿ ಸಿಕ್ಸ್, ನಿಮ್ದು ಯಾವ್ಯಾವ ಪರಿಧಿಗೆ ಬರ್ತತೆ ನೀವೆಲ್ಲ ಆಫೀಸರ್ಸು ಸೇರ್ಕೊಂಡು ಒಂದೊಂದ್ ದಿನ ಒಳ್ಳೆ ದೇವೇಂದ್ರ ಪ್ರತಿ ದಿನ ಒಂದೊಂದು ward, just one hour one hour ಅಷ್ಟೇ, ಒನ್ ಅವರೇ ನಿಮ್ಗೆ ಬೇಕಾಗೋದು. ಎಲ್ಲೆಲ್ಲಿ ಸಮಸ್ಯೆಗಳೈತೆ ಪ್ರತಿದಿನ ಇವರೆಲ್ಲ ವಾಚ್ ಮಾಡ್ಬೇಕು. ಎಲ್ಲ ಇಡೀ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಯಾವ್ಯಾವ ವಾರ್ಡ್ ಬರ್ತದೆ ಎಲ್ಲ ಎಲ್ಲ ವಾರ್ಡು, ಆನಂದ್ ವಾರ್ಡು, ಈ ಕಡೆ ಟ್ವೆಂಟಿ ಒನ್ ವಾರ್ಡು, ಎಲ್ಲ ವಾರ್ಡು. ಇವ್ರು ಏಯ್ಟೀನ್ ನೈನ್ಟೀನ್ ಬರಲ್ಲ. ಈ ಈ ಸೆಕ್ಷನ್ ಈ ಡಿವಿಷನ್ ಹೇಳುತ್ತಲ್ಲ, ಸುಮ್ಮನೆ ಹೇಳಿದ್ರೆ ಎಲ್ಲ ಹೇಳ್ತಾರೆ. ಈ ಡಿವಿಷನ್ ಪ್ರತಿಯೊಂದು ನೀವೆಲ್ಲ ಸೇರಿಸಿ ಆಫೀಸರ್ಸು ಪ್ರತಿದಿನ ಒಂದೊಂದು ಅವರು ಎಲ್ಲ ವಾರ್ಡು ಓಡಾಡ್ಬೇಕು. ನಾನು ಕಂಪ್ಲೇಂಟು ಮತ್ತೆ ಕಂಪ್ಲೇಂಟ್ ಬಂದ್ರೆ ನಾನು ಮತ್ತೆ ನಾನು ನನ್ನ ಕೈಲಿ ಏನೂ ಇರಲ್ಲ. ನಾನು ನಾನು ಜನಗಳು ಹೇಳ್ದಂಗೆ ಕೇಳೋದು, then punish ಮಾಡುತ್ತೆ ಅದಷ್ಟೇ.
ಅಣ್ಣ, ನಮ್ಮ ಏರಿಯಾ ಮಂಜುನಾಥ್ ಲೇಔಟ್ ನಾಲ್ಕು ತಿಂಗಳಾಯ್ತಣ್ಣ ರೋಡ್ ಕಿತ್ತಾಕಿದ್ದು, ಆ ಕಲ್ಲೆಲ್ಲ ಹೊಡೆದಾಕಿ.
ಏನಕ್ಕೆ ಮಾಡಿದ್ವಿ ಕಿತ್ತಾಕಿದ್ರೆ ಹೇಳ್ತೀನಿ,
ಅಲ್ಲ, ಪೈಪ್ ಹಾಕಿದಕ್ಕೋಸ್ಕರ ಕರೆಕ್ಟ್ ಅಣ್ಣ, ಒಳ್ಳೇದೇ ಕರೆಕ್ಟ್.
ಸೆಟ್ಲಾಗಬೇಕು. ನಾಲ್ಕು ಅಕ್ಕ, ನಾಲ್ಕು ತಿಂಗಳಿಗೆ ಟೈಮ್ ಹಾಕೋದಕ್ಕೆ ಈಗ ಮಾಡ್ತೀವಿ. ಹೇಳಿದ್ದೀನಿ ಇಂಜಿನಿಯರ್ಗೆ ಫೋರ್ ಮಂತ್ಸ್ ಟೆನ್ಯೂರ್, ನಾಲ್ಕು ತಿಂಗಳು ಸರ್, ನಾಯ್ಡು ಸರ್, ನಾಲ್ಕು ತಿಂಗಳು ಟೆನ್ಯೂರ್, ಅದಕ್ಕೆ ಫೋರ್ ಮಂತ್ಸ್ ಅಲ್ಲಿ ಹಾಕ್ಬೇಕು.
ಮಳೆ ಬರುತ್ತೆ ಸರ್. ನಾನು ಗೊತ್ತಲ್ಲ ಅಲ್ಲಿ ನಾಯ್ಡು ಅಂತ.
ಇವಾಗ ಹಾಕ್ಸ್ತೀನಿ. ಎಲ್ಲ ಡಿಸಿಲ್ಟಿಂಗ್ ಮಾಡಿ ಇಮಿಡಿಯೇಟ್ ಹೇಳ್ಬಿಟ್ಟು ಇವರು ಕಾರ್ಪೊರೇಟರ್ ಎಕ್ಸ್ ಕಾರ್ಪೊರೇಟರ್ ಹೇಳ್ಬಿಟ್ಟು ಪೂಜೆ ಫಿಕ್ಸ್ ಮಾಡ್ಬಿಡಿ. ನಾನು ಹೇಳ್ದಂಗೆ ನೀವು ಯಾಕೆ ಇಲ್ಲಿ ಬಂದ್ರೆ, ಅಲ್ಲಿಂದ ಇಲ್ಲಿ ಬಂದ್ರೆ ಒಂದ್ ಬದ್ಲು ಬಂದ್ರ ಅದೇ ಹೇಳಿದ್ದೀನಿ ಇರೋಣ, ಎಲ್ಲ ಮಾಡಿಸ್ಬೇಕು. ಆಯ್ತೇನಮ್ಮ? ಓಕೆ.